Hi friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ಅಡಿಕೆ ಸಸಿಗಳನ್ನು ಯಾವ ರೀತಿ ಮೊಳಕೆ ಹಾಕೋದು, ಅಂದರೆ ನಾವು ಬೀಜದಿಂದ ಯಾವ ರೀತಿ ಸಸಿಗಳನ್ನು ಮಾಡೋದು ಅನ್ನೋದನ್ನು ಡೀಟೇಲಾಗಿ ಹೇಳ್ತೀನಿ. ಹೇಗೆ ಹಾಕಬೇಕು, ಯಾವ್ಯಾವ ರೀತಿಯಿಂದ ಹಾಕ್ಬೋದು, ಯಾವ ರೀತಿ ಬೆಸ್ಟ್ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೋಡು ನೋಡಿ ಇದು ನಮ್ಮ ಹೋದ ವರ್ಷದ ಅಡಿಕೆ ಸಸಿಗಳು. ಇದಕ್ಕೆ ನಾವು ಜೆಟ್ಟೆಲ್ಲ ಮಾಡಿರ್ತೀವಿ. ತುಂಬ ಒತ್ತಗಾಗ್ಬಿಟ್ಟಿದೆ, ಯಾಕಂದರೆ ನಮಗೆ ಈ ವರ್ಷ ಇಡೋಕ್ಕೆ ಜಾಗ ಇಲ್ಲ. ಇಷ್ಟು ಒತ್ತೊತ್ತಿಗೆ ಇಟ್ಟರೆ ಗಿಡ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಸ್ವಲ್ಪ ದೂರ ದೂರ ಇಟ್ಟು ಇಡಬೇಕಾಗಿತ್ತು. ನೋಡಿ, ಇದೇ ರೀತಿ ಅಡಿಕೆ ಸಸಿಗಳನ್ನ ನಾವು ಹೇಗೆ ಮಾಡೋದು ಅಂತ ಇವತ್ತು ನಾನು ಬೀಜ ಹಾಕಿ ತೋರಿಸ್ತೀನಿ. ಅಡಿಕೆ ಒಳ್ಳೆ ಅಡಿಕೆನ ತಗೊಂಡು ಯಾವ ರೀತಿ ಅಡಿಕೆನ ತಗೊಳ್ಳೋದು ಅಂತಲೂ ಹೇಳ್ತೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಇದು ಅಡಿಕೆ, ಹಣ್ಣಾಗಿರುವಂಥ ಅಡಿಕೆ, ತುಂಬ ಚೆನ್ನಾಗಿರೋ ಅಡಿಕೆನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನಾವು ಮರ ಕೂಡ, ಅಡಿಕೆನ ಸೆಲೆಕ್ಟ್ ಮಾಡ್ಕೊಳ್ಳೋ ಮರ ಕೂಡ ಬೆಳೆದಿರಬೇಕು, ಅಂದರೆ ಹಳೆಯ ಮರ ಆಗಿರಬೇಕು. ಅದರಿಂದ ನಾವು ಅಡಿಕೆನ ತಗೋಬೇಕು. ಚೆನ್ನಾಗಿರೋ ದೊಡ್ಡ ದೊಡ್ಡ ಸೈಜ್ ಅಡಿಕೆ ತಗೋಬೇಕು. ನೋಡಿ, ಈ ರೀತಿ ಒಂದು ದೊಡ್ಡ ಟಬ್ಬನ್ನು ತಗೊಂಡು ಅದರೊಳಗೆ ಬಳ್ಳಿನ ಹಾಕ್ಕೊಂಡಿರ್ತೀವಿ. ನೋಡಿ, ಆ ರೀತಿ ಬಳ್ಳಿನ ಹಾಕ್ಕೊಂಡು ಯಾವುದಾದ್ರೂ ಹುಲ್ಲು, ನಿಮಗೆ ಯಾವ ಹುಲ್ಲು ಸಿಗುತ್ತೋ ಆ ಹುಲ್ಲನ್ನು ಈ ರೀತಿ ಸೆಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಹುಲ್ಲಿಲ್ಲ ಅಂದರೆ ಗೋಣಿ ಚೀಲ ಇರುತ್ತಲ್ಲ, ಅದನ್ನು ಕೂಡ ನೀವು ಇದಕ್ಕೆ ಹಾಕ್ಕೋಬೋದು. ಈ ರೀತಿ ಹಾಕ್ಕೋಬೇಕು. ಇದು ತುಂಬಾ ಬೆಸ್ಟ್ ವಿಧಾನ ಫ್ರೆಂಡ್ಸ್. ನಾವು ಮಣ್ಣಿನಲ್ಲಿ ಕೂಡ ಅದನ್ನು ಹಾಕ್ಬೋದು, ಆದರೆ ಅಲ್ಲಿ ಇರುವೆಗಳು ಬಂದು ಎಲ್ಲ ತಿಂದು ತುಂಬ ಅಡಿಕೆಗಳು ಹಾಳಾಗಿಬಿಡತ್ತೆ. ಮತ್ತು ನಾವು ಕವರಲ್ಲಿ ಡೈರೆಕ್ಟಾಗಿ ಕೂಡ ಹಾಕ್ಬೋದು, ಆದರೆ ಅದು ನಾವು ನೀರು ಹಾಕ್ತಾನೇ ಇರಬೇಕಾಗತ್ತೆ. ನಾವಿಲ್ಲಿ ಎಂಟುನೂರು ಬೀಜಗಳನ್ನು ಹಾಕಿದ್ದೀವಿ, ಅಷ್ಟಕ್ಕೂ ನಾವು ಈಗಲಿಂದನೇ ನೀರನ್ನು ಹಾಕ್ತಾ ಇರಬೇಕಾಗತ್ತೆ. ಹ ಒಂದೊಂದು ಅದು ಸತ್ತು ಹೋಗಿಬಿಡತ್ತೆ. ಹಾಗಾಗಿ ನಾವಿಲ್ಲಿ ಈ ರೀತಿ ಮೊಳಕೆ ಬಂದ ಮೇಲೆ ಇನ್ನು ಮಳೆಗಾಲ ಬರೋವರೆಗೆ ಅದು ಮೊಳಕೆ ಬಂದಿರುತ್ತೆ, ಆಗ ನಾವು ಅದನ್ನು ಕವರಿಗೆ ಹಾಕೋದು. ನೋಡಿ, ನಾವಿಲ್ಲಿ ಈ ರೀತಿ ಮಾಡಿಕೊಂಡು ಅದಕ್ಕೆ ಗೊಬ್ಬರ ಹಾಕ್ಕೊಂಡು ಈ ರೀತಿ ಅಡಿಕೆಗಳನ್ನು ಇಡ್ತೀವಿ. ಆ ಕಣ್ಣಿರತ್ತಲ್ಲ, ಆ ತೊಟ್ಟು ತೊಟ್ಟಿನ ಭಾಗ ಸೈಡ್ ಬರಬೇಕು, ಯಾಕಂದರೆ ಮೇಲ್ಗಡೆ ಬಂದರೆ ಅದು ಕೊಳ್ತು ಹೋಗಿಬಿಡತ್ತೆ, ಅದರೊಳಗಡೆ ನೀರು ಸಿಕ್ಕಾಕ್ಕೊಂಡು ಕೊಳ್ತು ಹೋಗಿಬಿಡತ್ತೆ. ಹಾಗಾಗಿ ಒಂದೊಂದೇ ಅಡಿಕೆಗಳನ್ನು ಈ ರೀತಿ ಸೆಟ್ ಮಾಡ್ತಾ ಇದ್ದಾರೆ ನೋಡಿ, ಅಷ್ಟು ಚೆನ್ನಾಗಿ ಸೆಟ್ ಮಾಡ್ಕೋಬೇಕು. ಈ ರೀತಿ ನಾವು ಅಡಿಕೆಗಳನ್ನು ಮೊಳಕೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಮೊಳಕೆ ಬರುತ್ತೆ, ಒಂದು ಮೊಳಕೆ ಕೂಡ ಹಾಳಾಗಲ್ಲ.
ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಇದೇ ರೀತಿಯಿಂದ ಹಾಕೋದು. ಎಲ್ಲ ಅಡಿಕೆ ಆ ಕಣ್ಣು ತೊಟ್ಟು ಸೈಡ್ ಬರೋ ಹಾಗೆ ಸರಿಯಾಗಿ ಇಟ್ಟುಕೊಂಡು ಆಮೇಲೆ ಅದರ ಮೇಲ್ಗಡೆ ಮತ್ತೆ ಗೊಬ್ಬರನ ಹಾಕ್ತೀವಿ. ನಾವಿಲ್ಲಿ ಯಾವುದೇ ರೀತಿ ಗೊಬ್ಬರನ ತೊಗೋಬೋದು. ನಾವಿಲ್ಲಿ ಸಗಣಿಯಿಂದ ಮಾಡಿರೋ ಮತ್ತು ಎಲೆಗಳನ್ನು ಮಾಡಿರೋ ಗೊಬ್ಬರನ ತಗೊಂಡು ನೋಡಿ ಈ ರೀತಿ ಚೆನ್ನಾಗಿ ಅದರ ಮೇಲೆ ಲೇಯರ್ ಮಾಡಬೇಕು. ಒಂದು ಸ್ವಲ್ಪ ದಪ್ಪನಾಗಿ ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತೆ ನಾವು ಇದರ ಮೇಲೆ ಅಡಿಕೆಗಳನ್ನು ಹಾಕೋದಿದೆ. ಇದೇ ರೀತಿ ಲೇಯರ್ ಮೇಲೆ ಲೇಯರ್ ಅಡಿಕೆಗಳನ್ನು ಹಾಕಿ ಗೊಬ್ಬರನ ಹಾಕಿ ಚೆನ್ನಾಗಿ ಇಡ್ತಾ ಬಂದು ಆಮೇಲೆ ಏನು ಮಾಡ್ತೀವಿ ಅಂತ ನೋಡಿ. ನೋಡಿ ಈ ರೀತಿ ಮಾಡ್ಕೋಬೇಕು. ನಾವು ಕವರಲ್ಲಿ ಡೈರೆಕ್ಟಾಗಿ ಹಾಕೋದ್ರಿಂದ ಒಂದೊಂದು ಹಾಳಾಗಿಬಿಡತ್ತೆ, ಮತ್ತು ಆ ಕವರ ವೇಸ್ಟ್ ಆಗಿಬಿಡತ್ತೆ. ಹಾಗಾಗಿ ನಾವು ಈಗಲೇ ಮಣ್ಣು ತುಂಬಿಸೋ ಬದಲು, ಈಗ ತುಂಬ ಕೆಲಸಗಳಿರುತ್ತಲ್ಲ, ಈಗಲೇ ಮಣ್ಣನ್ನು ತುಂಬಿಸಿ ಕವರಲ್ಲಿ ತುಂಬಿಸೋ ಬದಲು ಈ ರೀತಿ ಮೊಳಕೆ ಬಂದ ಮೇಲೆ ಇನ್ನು ನಾವು ಜೂನ್ ಮಳೆ ಒಂದೊಂದು ಮಳೆ ಬೀಳ ಬೀಳತ್ತಲ್ಲ ಜೂನ್ದಲ್ಲೆಲ್ಲ, ಆಗ ನಾವು ಕವರಿಗೆ ಮಣ್ಣನ್ನು ತುಂಬಿಕೊಂಡು ಈ ಸಸಿಗಳನ್ನು ಅಷ್ಟೊದ್ರೊಳಗಡೆ ಇದು ಸಸಿ ಬಂದಿರತ್ತೆ, ಆಗ ಅದನ್ನು ನಾವು ಕವರ್ಗೆ ಶಿಫ್ಟ್ ಮಾಡ್ತೀವಿ. ಒಂದು ಬೀಜನೂ ಹಾಳಾಗಲ್ಲ. ಇಲ್ಲಿ ನಾವು ಎಷ್ಟೊಂದು ದುಡ್ಡನ್ನು ಕೊಟ್ಟು ತಂದಿರ್ತೀವಿ, ಇಲ್ಲ ನಮ್ಮನೇದೇ ಆದರೂ ಅಡಿಕೆಗೆ ತುಂಬ ರೇಟ್ ಇರುತ್ತಲ್ಲ, ಹಾಗಾಗಿ ಒಂದು ಬೀಜ ಹಾಳಾದರೂ ತುಂಬ ವೇಸ್ಟ್ ಆಗಿಬಿಡತ್ತೆ. ಈ ರೀತಿ ನಾವು ಬೀಜಗಳನ್ನು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಒಂದು ಬೀಜನೂ ಹಾಳಾಗಲ್ಲ. ನಾವು ತಂದು ನಾವು ಅಡಿಕೆನ ತಂದು ಒಂದು ವಾರ ಎಲ್ಲ ಆಗೋಗಿದೆ. ನಾವು ಇದನ್ನು ಬಿಸಿಲಲ್ಲಿ ಒಣಗಿಸೋ ಹಾಗಿಲ್ಲ, ನೆರಳಲ್ಲಿ ಸ್ವಲ್ಪ ಒಂದು ಚೀಲದಲ್ಲಿ ಕಟ್ಟಿಟ್ಕೊಂಡ್ರೆ ಈ ರೀತಿ ಸ್ವಲ್ಪ ಅದು ಕೊಳೆತ ಹಾಗೆ ಆದರೂ ಪರವಾಗಿಲ್ಲ, ಏನೂ ಆಗಲ್ಲ. ಆದರೆ ಒಣಗಬಾರ್ದು, ಬಿಸಿಲಲ್ಲಿ ಒಣಗಿಸಿದ್ರೆ ಅದು ಮತ್ತೆ ಮೊಳಕೆ ಬರಲ್ಲ. ಮತ್ತೆ ಅಡಿಕೆನ ಹಾಕಿ ಅದರ ಮೇಲಿಂದ ಮತ್ತೆ ಗೊಬ್ಬರನ ಹಾಕಿರ್ತೀವಿ. ನೋಡಿ ಆ ಬುಟ್ಟಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು, ಅಂದರೆ ನಾವು ಆ ಹುಲ್ಲನ್ನು ಹಾಕಿರ್ತೀವಲ್ಲ, ಆ ಹುಲ್ಲು ಮಡಚಲಿಕ್ಕೆ ಬರಬೇಕು, ಅಂದರೆ ಫೋಲ್ಡ್ ಮಾಡಲಿಕ್ಕೆ ಬರಬೇಕು, ಅದು ಒಂದು ಬಾಲ್ ಥರ ಮಾಡಬೇಕು. ಅಲ್ಲಿವರೆಗೆ ನಾವು ಮತ್ತೆ ನೋಡಿ ಮತ್ತೊಂದು ಲೇಯರ್ ಅಡಿಕೆನ ಹಾಕಿ ಮತ್ತೊಂದು ಲೇಯರ್ ಗೊಬ್ಬರನ ಹಾಕಬೇಕು. ಅಲ್ಲಿವರೆಗೆ ನಾವು ಅಡಿಕೆ ಮತ್ತು ಗೊಬ್ಬರನ ಹಾಕಿಡಬೇಕು. ನೀವು ಎಷ್ಟು ದೊಡ್ಡ ಸೈಜು ಟಬ್ಬನ್ನು ತಗೊಂಡಿರ್ತೀವಿ ಅನ್ನೋದ್ರ ಮೇಲೆ ಲೇಯರ್ ಬರುತ್ತೆ ಅದರಲ್ಲಿ. ನೋಡಿ ಈ ರೀತಿ ಲೇಯರ್ ಮೇಲೆ ಲೇಯರ್ ಅಡಿಕೆನ ಹಾಕ್ಕೊಂಡು ಅದನ್ನು ಫೋಲ್ಡ್ ಮಾಡಿ ಕಟ್ಟಿ ಇಡಬೇಕಾಗತ್ತೆ. ಅದು ಜೂನ್ ಅಂದರೆ ಇನ್ನು ಎರಡು ತಿಂಗಳಲ್ಲಿ ತುಂಬಾ ಚೆನ್ನಾಗಿ, ಏಪ್ರಿಲ್ ಮೇ ಜೂನ್ ಎರಡು ಅಥವಾ ಎರಡೂವರೆ ತಿಂಗಳಲ್ಲಿ ಮೊಳಕೆ ಬರುತ್ತೆ. ನಾವು ಇದಕ್ಕೆ ಡೈಲಿ ನೀರು ಹಾಕಬೇಕಾಗತ್ತೆ. ಇದಕ್ಕೆ ನಾವು ಇಷ್ಟಕ್ಕೆ ನೀರು ಹಾಕಿದ್ರೆ ಆಯ್ತಲ್ಲ, ಕವರಲ್ಲಿ ಹಾಕಿದರೆ ಎಲ್ಲದಕ್ಕೂ ಒಂದೊಂದೇ ಕವರಿಗೆ ನೀರು ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಫೋಲ್ಡ್ ಮಾಡ್ಕೋಬೇಕು. ಹಾಗಾಗಿ ಈ ರೀತಿ ನಾವು ಅಡಿಕೆ ಮೊಳಕೆ ಬರಿಸಲಿಕ್ಕೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ನಮಗೆ ಸಮಯನೂ ಉಳಿಯುತ್ತೆ, ಒಂದು ಬೀಜನೂ ಹಾಳಾಗಲ್ಲ, ಹಣ ಕೂಡ ಉಳಿತಾಯ ಆಗತ್ತೆ. ನೋಡಿ, ನಾವು ಇದೇ ರೀತಿ ಅಡಿಕೆಗಳನ್ನು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆ ಅಡಿಕೆನ ನಾವು ಹಾಕ್ಕೋಬೋದು. ಮತ್ತು ನಮ್ಮ ಅಡೆ ಮನೆ ಅಡಿಕೆನೇ ನಾವು ಬೀಜನ ಹಾಕ್ಕೊಂಡಾಗೂ ಆಗತ್ತೆ. ನಾವು ಅಡಿಕೆ ಸಸಿಗಳನ್ನು ತರೋದಾದರೆ ಅವರು ಯಾವ ಸಸಿ ಬೀಜನ ಹಾಕಿರ್ತಾರೆ ಅಂತ ಗೊತ್ತಿರಲ್ಲ. ಹಾಗಾಗಿ ನಾವೇ ಅಡಿಕೆ ಸಸಿಗಳನ್ನು ಮಾಡಿಕೊಂಡ್ರೆ ನಮಗೆ ತುಂಬ ಒಳ್ಳೆಯ ಇಳುವರಿ ಬರುತ್ತೆ ಅಡಿಕೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಕಟ್ಟಬೇಕು ಅದನ್ನು. ನಾವು ಮೂರು ಬಳ್ಳಿನ ಹಾಕಿರ್ತೀವಲ್ಲ ಕ್ರಾಸಲ್ಲಿ, ಆ ಬಳ್ಳಿನ ನಾವು ಕಟ್ಟಬೇಕು. ನೀವು ಯಾವುದೇ ರೀತಿ ಬಳ್ಳಿನ ತಗೊಳ್ಳಿ, ಹಗ್ಗ ಕೂಡ ತಗೋಬೋದು. ನೋಡಿ, ಎಲ್ಲವನ್ನು ಈ ರೀತಿ ಕಟ್ಟಿ ಇಡಬೇಕು. ನಾವು ಇದಕ್ಕೆ ಎರಡು ದಿನ ಸ್ವಲ್ಪ ಬಿಸಿಲಲ್ಲಿ ಇಟ್ಟು ಅದಕ್ಕೆ ಬಿಸಿ ಬಿಸಿ ನೀರನ್ನು ಹಾಕಬೇಕು. ಯಾಕಂದರೆ ಬಿಸಿ ನೀರು ಹಾಕಿದವಾಗ ಒಳಗಡೆ ಶಾಖ ಉತ್ಪತ್ತಿಯಾಗಿ ಚೆನ್ನಾಗಿ ಅದು ಮೊಳಕೆ ಬರಲಿಕ್ಕೆ ಸಹಾಯ ಆಗತ್ತೆ. ಮೊಳಕೆ ಬರಲಿಕ್ಕೆ ಅಥವಾ ಬೇರು ಬರಲಿಕ್ಕೆ ಯಾವಾಗಲೂ ಒಳಗಡೆ ಶಾಖ ಉತ್ಪತ್ತಿ ಆಗಬೇಕು. ಹಾಗಿದ್ರೆ ಮಾತ್ರ ಬೇಗ ಅದು ಮೊಳಕೆ ಬರುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಒಂದು ಬಾಲ್ ಥರ ಆಗಿದೆ. ನೋಡಿ, ನಾವಿಲ್ಲಿ ಬಿಸಿಲಲ್ಲಿ ಇಟ್ಟು ಬಿಸಿ ಬಿಸಿ ನೀರನ್ನು ಹಾಕ್ತೀವಿ. ಅದು ಮೊಳಕೆ ಬರಲಿಕ್ಕೆ ತುಂಬ ಸಹಾಯ ಆಗತ್ತೆ ಅಂತ ಎರಡು ದಿವಸ ಬಿಸಿ ನೀರನ್ನು ಹಾಕಿ ಆಮೇಲೆ ನೆರಳಲ್ಲಿ ಇಟ್ಟು ಅದಕ್ಕೆ ಡೈಲಿ ನಾವು ತಣ್ಣಗಿರೋ ನೀರನ್ನೇ ಹಾಕ್ತೀವಿ. ಅದು ಮೇಲೆ ಬರುತ್ತೆ ಸಸಿ ಆದಮೇಲೆ, ಅಲ್ಲಿವರೆಗೂ ನಾವು ನೀರನ್ನು ಹಾಕ್ತಾ ಇರಬೇಕು ಮತ್ತು ನೆರಳಲ್ಲಿ ಇಡಬೇಕು. ಆಮೇಲೆ ಸಸಿಗಳು ಮೇಲೆ ಬಂದ ಮೇಲೆ ಒಂದೊಂದು ಮಳೆ ಬೀಳೋವಾಗ ನಾವು ಅದನ್ನು ಕವರಿಗೆ ಶಿಫ್ಟ್ ಮಾಡಬೇಕು. ನೋಡಿ, thank you for watching. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.